Watch them play and what is their potential if you have watched them?
Yeah, I think there's always Kannada ಅಲ್ಲಿ ಇರ್ಬೇಕಾ? ಎಲ್ಲ ಎವ್ರಿ ಮೂವ್ ಹಿಂದೆ ಎಲ್ಲ ಪ್ಲ್ಯಾನಿಂಗ್ ಇರುತ್ತೆ, ಎಲ್ಲರದು ಥಾಟ್ಸ್ ಇರುತ್ತೆ. ಸೊ ನಾವೆಲ್ಲ ನೋಡಿದ್ದೀವಿ ಹಂಗೆ ಹೆಂಗೆ ಆಡ್ತಾರೆ, ಏನು ಕಾಂಟ್ರಿಬ್ಯೂಟ್ ಮಾಡ್ಬೋದು ಟೀಮ್ಗೆ. ಆ್ಯಂಡ್ ಸರ್ ಹೇಳ್ದಂಗೆ ಆಕ್ಷನ್ ಆದಮೇಲೆ ನಮ್ಮ ಟೀಮ್ ಕಾಂಬಿನೇಷನ್ ನೋಡಿಬಿಟ್ಟು ಇಬ್ಬರು ಜನನ ತೊಗೊಂಡಿದ್ದೀವಿ, ಕಿಶನ್ ಆ್ಯಂಡ್ ಗೌತಮ್ ಸಾಗರ್. ಇಬ್ಬರು ಸಖತ್ all round players and more importantly team players. So ಅದರಿಂದ ನಮಗೆ ತುಂಬ ಹೆಲ್ಪ್ ಆಗುತ್ತೆ. ಹಂಗೇನೂ ಇಲ್ಲ, ಲಾಸ್ಟ್ ಇಯರ್ ಆದಂಗೆ ಎಲ್ಲ ಟೀಮ್ಸು ಒಳ್ಳೆ ಬ್ಯಾಲೆನ್ಸ್ ಆಗಿದೆ. ಆ್ಯಂಡ್ ಎವ್ರಿ ಇಯರ್ ಎಲ್ಲ teams will try to improve and make the teams better. So similarly we have also done the same thing, try to make our team better for this year. So match by match ಒಂದೊಂದು ಮ್ಯಾಚ್ಗೆ ಹೆಂಗೆ ಪ್ಲ್ಯಾನ್ ಮಾಡಬೇಕು, ಹೆಂಗೆ ಯಾವ ಒಪೊಸಿಷನ್ ನೋಡಿಬಿಟ್ಟು ಪ್ಲ್ಯಾನಿಂಗ್ ಎಲ್ಲ ಎಕ್ಸಿಕ್ಯೂಟ್ ಮಾಡೋಣ ಅಂತ ಯೋಚನೆ ಮಾಡಿದ್ದೀವಿ. ಆ್ಯಂಡ್ ಹೋಪ್ಫುಲಿ ನಾವು ತಿರ್ಗಾ ಗ್ರೂಪ್ ಸ್ಟೇಜಲ್ಲಿ ಚೆನ್ನಾಗಿ ಮಾಡಿ ನಾಕೌಟ್ಸಿಗೆ ಹೋಗ್ತೀವಿ ನಾವು.